ಎಕ್ಸ್ಪರ್ಟ್ ಚಾನಲ್ ಭಾಳ ಲಿಂಕ್ ಚಾನಲ್ ಎರಡು ಒಂದೇ. ಅದನ್ನ ರಾಮನಗರ, ಚನ್ನಪಟ್ಟಣ ಮತ್ತು ಕುರಿಗಳಿಗೆ ನೀರು ತಗೊಳ್ಳುವಂತ ಚಾನಲ್ ಮಾಡ್ತಾ ಇದ್ದಾರೆ. ಈಗಾಗಲೇ ಸುಮಾರು ಹೋರಾಟವನ್ನು ಅದಕ್ಕೆ ನಾವು ಮಾಡಿದ್ದೀವಿ. ನಾವೇ ಖುದ್ದಾಗಿ ಹೋಗಿ ನಮ್ಮ ಹೋರಾಟ ಸಮಿತಿಯಿಂದ ನಿಲ್ಲಿಸಿ ಬಂದಿದ್ದೇವೆ. ಆದರೂ ಸಹ ಯಾರು ಎ ಡಬಲ್ ಇನವರು ನಿನ್ನೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕೆಲಸ ಶುರು ಮಾಡ್ತೀವಿ, ಪ್ರೊಟೆಕ್ಷನ್ ಕೊಡಿ ಅಂತ ಕೇಳಿದ್ದಾರೆ. ಈ ಸರ್ಕಾರಕ್ಕೆ ಅದೊಂದು ಅವಮಾನ. ಒಂದು ಸರ್ಕಾರ ಕಾರ್ಯಕ್ರಮ ಮಾಡಬೇಕಾದ್ರೆ ಎಲ್ಲರ ಹಿತದೃಷ್ಟಿಯಿಂದ ನೋಡಿ ಆ ಕಾರ್ಯಕ್ರಮವನ್ನು ಜಾರಿ ಮಾಡಬೇಕು. ಇಡೀ ಜಿಲ್ಲೆ ವಿರೋಧ ಮಾಡುವಾಗ ಈ ಒಂದು ಕಾರ್ಯಕ್ರಮ ಯಾರೋ ಎ ಡಬಲ್ ಇ ಮಾಡ್ತಾರೆ ಅಂದ್ರೆ ಈ ಸರ್ಕಾರಕ್ಕೆ ಆಗುವ ಒಂದು ಸರ್ಕಾರದ ಆಡಳಿತದ ನಾಚಿಕೆಗೇಡ್ತನ ಅಂತ ಈ ಸಂದರ್ಭ ಹೇಳಕ್ ಬಯಸ್ತೀನಿ. ಈಗ ನಾವೆಲ್ಲ ಹೋಗಿದ್ವಿ. ನಾವು ಒಂದು ಟೆಕ್ನಿಕಲ್ ಕಮಿಟಿ ಮಾಡಿ ಆ ರಿಪೋರ್ಟ್ ಅನ್ನು ತರಿಸಿ ಅದ್ರ ಮುಂದೆ ನಾವು ಅಪಿಯರ್ ಆಗ್ತೀವಿ, ನಮ್ಮ ಸಲಹೆ ಸೂಚನೆ ಕೊಡ್ತೀವಿ ಅಂತ ನಾವು ಹೇಳಿದ್ವಿ. ಅವ್ರು ಒಪ್ಕೊಂಡಿದ್ರು. ಆದ್ರೆ ಏಕಾಏಕಿ ಕೆಲಸ ಶುರು ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ಇದು ಖಂಡನೀಯ. ನಾವು ತೀವ್ರವಾಗಿ ವಿರೋಧಿಸ್ತೇವೆ. ನಾನು ಮೀಟಿಂಗ್ನಲ್ಲಿ ಹೇಳಿದ್ದೆ, ಕಮಿಟಿ ರಿಪೋರ್ಟ್ ಬರೋವರೆಗೂ ಸಹ ಯಾವುದೇ ಕೆಲಸನ ಶುರು ಮಾಡಲಿಲ್ಲ. ನಾವು ಅವರಿಗೆ ಮೂರು ಟಿ ಎಂ ಸಿ ನೀರು ಕೊಡ್ಲಿಕ್ಕೆ ನಮ್ಗೆ ವಿರೋಧ ಇಲ್ಲ. ಈಗಾಗಲೇ ಮಾಡರೈಸ್ ಆಗಿದೆ, ಸುಮಾರು ಏಳ್ನೂರ ಎಂಟು ಕೋಟಿ ಖರ್ಚು ಮಾಡಿ ಅದರಲ್ಲೇ ತಗೊಂಡೋಗಿ ಅಂತ ನಾವು ಹೇಳ್ತಾ ಇದ್ವಿ. ಆದ್ರೆ ಸರ್ಕಾರ ಹಠಕ್ಕೆ ಬಿದ್ದು ಕೇವಲ ಕೆಲವು ಎಂ ಎಲ್ ಎಗಳಿಗೆ ಪ್ಲೀಸ್ ಮಾಡೋಕ್ಕೋಸ್ಕರ ಈ ಒಂದು ಕೆಟ್ಟ ನಿರ್ಧಾರ ತಗೊಂಡಿದ್ದಾರೆ. ಇದು ಖಂಡನೀಯ. ಇದನ್ನು ನಾವು ತೀವ್ರವಾಗಿ ವಿರೋಧಿಸ್ತೇವೆ. ಸರ್ಕಾರ ಪೊಲೀಸರನ್ನ ಬಳಸಿ ಕೆಲಸ ಮಾಡಿಸ್ತೀವಿ ಅಂತಕ್ಕಂಥದ್ದು ಇದು ಸಂವಿಧಾನ ವಿರೋಧಿ. ಈ ನಿಮ್ಮ ಲಾಠಿಗೆಲ್ಲ ನಮ್ಮ ರೈತರು ಹೆದರೋದಿಲ್ಲ. ನಾನ್ ಕರೆ ಕೊಡ್ತಾ ಇದ್ದೀನಿ, ಇಡೀ ಆ ಭಾಗದ ರೈತರು ಸುಮಾರು ಐದು ನೂರು ಟ್ರಕ್ ಎಡೆಮಟ್ಟೆ ತನ್ನಿ, ಐನೂರು ಟ್ರಕ್ ಎಡೆಮಟ್ಟೆ ತಂದು ಚಾನಲ್ ಮುಖಾಂತರ ನಿಲ್ಲಿಸಿ ಸರ್ಕಾರದ ಲಾಠಿ ಬಗ್ಗುತ್ತಾ ರೈತರ ಎಡೆಮಟ್ಟೆ ಮುಗಿಯುತ್ತಾ ನೋಡೋಣ. ಈ ಹೋರಾಟದಲ್ಲಿ ರೈತ ಗೆಲ್ತಾನೆ, ಲಾಠಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಈ ಲಾಠಿಗೆಲ್ಲ ನಮ್ಮ ರೈತರಿಗೆ ಎದುರೋದಿಲ್ಲ. ಎಡೆಮಟ್ಟೆ ಸೇವೆಯೂ ಸಹ ಮಾಡಿ ಕಳಿಸ್ತಾರೆ. ದಯಮಾಡಿ ಯಾವ ಪೊಲೀಸರು ಸಹ ಬರಬೇಡಿ, ಸಂಘರ್ಷ ಆಗ್ತದೆ. ನಾವಂತೂ ಯಾವುದೇ ಕಾರಣಕ್ಕೂ ನಿಲ್ಸೋದಿಲ್ಲ, ಇದು ಸ್ಪಷ್ಟವಾದಂತ ವಿಚಾರ. ಹಾಗಾಗಿ ಎಲ್ಲ ನನ್ನ ರೈತರನ್ನು ಭಾಗವಹಿಸಿ ವಿನಂತಿ ಮಾಡ್ತಾ ಇದ್ದೇನೆ. ಯಾವ ರೈತರು ಸಹ ಕೆಲಸ ಮಾಡಿ ಬಂದು ಮಾಡಿಕೊಡ್ಬಾರ್ದು. ನಾವು ನಿಮ್ಮೊಟ್ಟಿಗೆ ಇರ್ತೇವೆ, ಇದರಲ್ಲೇನು ಬೇಕು, ನಿಮ್ಮೊಟ್ಟಿಗೆ ನಾವು ಇರ್ತೀವಿ. ಹಾಗಾಗಿ ಎಲ್ಲ ರೈತರು ಸಂಘಟಿತರಾಗಿ ಈ ಅವೈಜ್ಞಾನಿಕವಾದ ಚಾನಲ್ ವಿರುದ್ಧ ನಾವು ಹೋರಾಟ ಮಾಡುವ ಒಂದು ಸಂದರ್ಭದಲ್ಲಿ ಕರೆ ಕೊಡ್ತೀವಿ. ನಾಳೆ ನಾಡ್ರಲ್ಲಿ ಜಿಲ್ಲಾ ಮಟ್ಟದ ಮೀಟಿಂಗ್ನಲ್ಲಿ ಸಭೆ ಮಾಡಿ ಏನು ಮುಂದಿನ ಕಾರ್ಯಕ್ರಮದ ಬಗ್ಗೆ ನಾವು ತೀರ್ಮಾನಿಸ್ತೇವೆ. ರೈತರ ಮೇಲೆ ನೀವೇನು ಲಾಠಿ ಗದಾಪ್ರಹಾರ ಮಾಡಿದ್ರೆ ನಮ್ಮ ರೈತರ ಕೈ ಕೈ ಕುಡ್ಕೊಳ್ಳೋಕೆಲ್ಲ ಎಡೆ ಮುಟ್ಟೆ ಸೇವೆ ಮಾಡಿ ಕಳಿಸ್ತಾರೆ. ನಾವು ಸೇಲ್ ಮಾಡ್ತೀವಿ, ಅದರಲ್ಲಿ ಎರಡ ಮಾಡ್ತೀವಿ.